ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಹುಣ್ಣಿಮೆ ಅಂದ್ರೆ ಅಪಾರವಾದ ಶಕ್ತಿ ಇರ್ತಕ್ಕಂಥದ್ದು. ಅದರಲ್ಲೂ ಈ ಸಲ ಹನುಮನ ಜಯಂತಿ ಬಂದಿರ್ತಕ್ಕಂಥದ್ದು. ಇಂತಹ ಹುಣ್ಣಿಮೆಯ ದಿನ ಕೆಲವೊಂದು ತಂತ್ರಗಳನ್ನಂತ ಹೇಳ್ಬೋದು, ಅಥವಾ ವಿಧಿಗಳನ್ನಂತ ಹೇಳ್ಬೋದು, ವಿಧಾನಗಳಂತ ಹೇಳ್ಬೋದು, ಪರಿಹಾರ ಅಂತ ಹೇಳ್ಬೋದು, ಯಾವ್ದಾದ್ರು ಸರಿ ಒಟ್ನಲ್ಲಿ ಒಂದೆಲ್ಲ ಮಾಡಿಕೊಂಡು ಜೀವನದಲ್ಲಿ ಸುಖವನ್ನ ಅನುಭವಿಸ್ಬೋದು, ಇರ್ತಕ್ಕಂಥ ಸಮಸ್ಯೆಗಳನ್ನ ದೂರ ಮಾಡ್ಕೊಳ್ಬೋದು. ಈ ಹನುಮ ಜಯಂತಿ ಹುಣ್ಣಿಮೆ ಶನಿವಾರ ಬಂದಿರ್ತಕ್ಕಂಥದ್ದು ವಿಶೇಷವಾಗಿರ್ತಕ್ಕಂಥದ್ದು, ಅಪಾರವಾದ ಶಕ್ತಿ ಇರ್ತಕ್ಕಂಥದ್ದು. ಹನುಮನನ್ನ ಪೂಜೆ ಮಾಡೋದಕ್ಕೆ ಶನಿವಾರ ಮಂಗಳವಾರ ಶ್ರೇಷ್ಠ ಅಂತ ಹೇಳ್ತೀವಿ. ಅಂತಹ ಶನಿವಾರದಲ್ಲಿ ಹನುಮ ಜಯಂತಿ ಬಂದಿದೆ. ಅದರಲ್ಲೂ ಹುಣ್ಣಿಮೆ ಇರೋದ್ರಿಂದ ಯಾರಿಗೆಲ್ಲ ಸಮಸ್ಯೆಗಳಿಂದ ದೂರ ಹೋಗ್ಬೇಕು, ಅಪ್ಪ ಸಾಕಾಗೋಗಿದೆ ಜೀವನ, ನಮ್ಗೇನು ಬೇಕಾಗಿಲ್ಲ, ಏನೂ ಪರಿಹಾರ ಇಲ್ಲ, ನಮ್ಮ ಬದುಕೇ ಸರ್ವನಾಶ ಆಗೋಯ್ತು, ಅದು ಬೇಡವೇ ಬೇಡ ಅಂತ ದುಃಖಿಸ್ತಾ ಇರ್ತಕ್ಕಂಥವ್ರೆಲ್ಲರೂ ಸಹ ಹನುಮಂತನ ಪಾದಕ್ಕೆ ಶರಣಾಗತಿ ಆಗ್ಬಿಡ್ಬೇಕು. ಯಾಕಂದ್ರೆ ಹನುಮಂತ ಶ್ರದ್ಧೆ, ಭಕ್ತಿ, ನಂಬಿಕೆ, ಧೈರ್ಯ, ಸಾಹಸಕ್ಕೆ ಹೆಸರುವಾಸಿಯಾಗಿರ್ತಕ್ಕಂಥದ್ದು. ಹಾಗೆ ಶತ್ರು ನಾಶಕವನ್ನ ಮಾಡ್ತಕ್ಕಂಥದ್ದು, ದುಷ್ಟ ಶಕ್ತಿಗಳನ್ನ ದೂರ ಮಾಡ್ತಕ್ಕಂಥದ್ದು, ಭಯವನ್ನ, ಗೊಂದಲವನ್ನ, ಕೆಟ್ಟ ಕನಸುಗಳನ್ನ ದೂರ ಮಾಡಿ, ಅನಾರೋಗ್ಯವನ್ನ ದೂರ ಮಾಡಿ ಶ್ರೇಯಸ್ಸನ್ನ ಕೊಡ್ತಕ್ಕಂಥದ್ದು, ಆರೋಗ್ಯವನ್ನ ಕೊಡ್ತಕ್ಕಂಥದ್ದು, ನಂಬಿದ ಭಕ್ತರೆಲ್ಲರನ್ನೂ ಸಹ ರಕ್ಷಣೆ ಮಾಡ್ತಕ್ಕಂತಹ ಅದ್ಭುತವಾದ ಶಕ್ತಿಶಾಲಿ ಅಂತಂದ್ರೆ ಹನುಮಂತನು. ರಾಮನನ್ನ ಅದಮ್ಯವಾಗಿ ಪ್ರೀತಿಸುವಂತಹ, ತನ್ನ ಹೃದಯದಲ್ಲೇ ಬಚ್ಚಿಟ್ಟುಕೊಳ್ಳುವಂತಹ ಅಪಾರವಾದ ಭಕ್ತಿ ನಿಷ್ಠೆಗೆ ಹೆಸರುವಾಸಿಯಾಗಿರ್ತಕ್ಕಂತಹ ಹನುಮಂತನನ್ನ ಪ್ರತಿಯೊಬ್ಬರು ಸಹ ಆರಾಧಿಸ್ಬೇಕು. ಪ್ರತಿಯೊಂದು ಮನೆಯಲ್ಲೂ ಹನುಮನ ಚಿತ್ರ ಇರಬೇಕು, ಅದರ ಜೊತೆಗೆ ಹನುಮನ ಧ್ಯಾನ ಮಾಡ್ಬೇಕು, ಹನುಮನನ್ನ ಜಪಿಸ್ಬೇಕು, ಹನುಮನಂತಹ ಒಂದು ಯೋಗ ಬರಬೇಕು ಅಂತ ಎಲ್ಲರೂ ಭಾವಿಸ್ಬೇಕು. ನೀವು ನೋಡಿ ಎಲ್ಲ ಊರುಗಳಲ್ಲೂ ಇಂಥ ಕಡೆ ಹನುಮಂತನ ಗುಡಿ ಇಲ್ಲ ಅಂತ ಹೇಳಂಗಿಲ್ಲ. ಊರಿನ ರಕ್ಷಣೆಯನ್ನ ಮಾಡ್ತಕ್ಕಂಥದ್ದು. ಹಾಗೆ ಪ್ರತಿಯೊಬ್ಬ ವ್ಯಕ್ತಿಯು ಹನುಮನನ್ನ ಆರಾಧನೆ ಮಾಡಿದಾಗ, ಹನುಮಾನ್ ಚಾಲೀಸ, ಹನುಮಾನ್ ಮಂತ್ರಗಳನ್ನ ಹೇಳ್ಕೊಂಡಾಗ ಇಡೀ ದೇಹಕ್ಕೆ ರಕ್ಷಣೆ ಸಿಗುತ್ತೆ, ಕುಟುಂಬಕ್ಕೆ ರಕ್ಷಣೆ ಸಿಗುತ್ತೆ, ಸಕಲ ಸೌಭಾಗ್ಯ ಸಂಪತ್ತು ಅವ್ರದ್ದಾಗ್ಬಿಡುತ್ತೆ. ಯಾವ ದೇವರನ್ನ ಪೂಜಿಸ್ಲಿಲ್ಲ ಅಂತಂದ್ರು, ಏನೂ ಮಾಡ್ಲಿಲ್ಲ ಅಂತಂದ್ರು ಸರಿ, ಹನುಮಂತನನ್ನ ಆರಾಧನೆ ಮಾಡ್ಕೊಳ್ಬೇಕು. ಯಾತಕ್ಕೆಂದ್ರೆ ಎಲ್ಲಾ ದೇವಾನು ದೇವತೆಗಳು ಹನುಮಂತನಿಗೆ ವರವನ್ನ ಕೊಟ್ಟಿರ್ತಕ್ಕಂಥದ್ದು, ಆಶೀರ್ವಾದ ಮಾಡಿರ್ತಕ್ಕಂಥದ್ದು. ಯಾವಾಗ ಹನುಮಂತ ಸೂರ್ಯನನ್ನ ಹಣ್ಣು ಅಂತ ತಿಳಿದು ಅದನ್ನ ಹಿಡಿಯಲು ಹೋದಾಗ ಇಂದ್ರನು ತನ್ನ ವಜ್ರಾಯುಧದಿಂದ ಬಡಿದಾಗ ಆತ ಕೆಳಗೆ ಬಿದ್ದು ಹೋಗ್ತಾನೆ. ಆಗ ಅಂಜನಾದೇವಿ ರೋಧಿಸ್ತಾಳೆ, ವಾಯುಗೆ ಕೋಪ ಬಂದ್ಬಿಡುತ್ತೆ. ಆಗ ಹನುಮಂತನನ್ನ ತಗೊಂಡೋಗಿ ಪಾತಾಳದಲ್ಲಿ ಬಚ್ಚಿಟ್ಕೊಂಡಾಗ ವಾಯು ಅನ್ನೋದು ನಿಂತು ಹೋಗುತ್ತೆ, ಅಂದ್ರೆ ಗಾಳಿ ಅನ್ನೋದು ಆಡೋದಿಲ್ಲ. ಕಳವಳಗೊಂಡಂತಹ ದೇವಾನು ದೇವತೆಗಳೆಲ್ಲರೂ ಬಂದು ಅವನನ್ನು ಸಮಾಧಾನ ಮಾಡೋದಕ್ಕೋಸ್ಕರ ಹನುಮಂತನಿಗೆ ಎಲ್ಲಾ ರೀತಿಯ ವರವನ್ನು ಕೊಡ್ತಾರೆ, ಶಕ್ತಿಯನ್ನು ಕೊಡ್ತಾರೆ, ಆಯುಧಗಳನ್ನು ಕೊಡ್ತಾರೆ, ಯಾವುದರಿಂದ ತೊಂದರೆ ಆಗ್ಬಾರ್ದು ಅಂತ ಹೇಳಿ ಆಶೀರ್ವಾದವನ್ನು ಮಾಡ್ತಾರೆ. ಅಲ್ಲಿಂದ ಹನುಮಂತ ದೀರ್ಘಾಯುಷ್ಯ ಆಗ್ತಾರೆ, ಚಿರಂಜೀವಿ ಆಗ್ತಾರೆ. ಅಂತಹ ಹನುಮಂತನ ಒಬ್ಬನನ್ನ ನಾವು ಆರಾಧನೆ ಮಾಡೋದ್ರಿಂದ ಎಲ್ಲಾ ರೀತಿಯ ಸೌಕರ್ಯಗಳನ್ನ, ಸಮಸ್ಯೆಗಳಿಗೆ ಪರಿಹಾರವನ್ನ ನಾವು ಪಡ್ಕೊಳ್ಬಹುದು.
ಪ್ರತಿಯೊಬ್ಬರು ಪ್ರತಿನಿತ್ಯ ಹನುಮಾನ್ ಚಾಲೀಸವನ್ನ ಹೇಳ್ಕೊಳ್ಬೇಕು. ಅಲ್ಲಿ ಸಂಕಟ ಕಟೈ ಮಿಟೈ ಸಬಪೀರ ಜೋ ಸುಮಿರ ಹನುಮತ ಬಲಬೀರ ಅನ್ನೋ ಮಾತು, ಹಾಗೆ ನಾಸೈ ರೋಗ ಹರೈ ಅಂತ ಹೇಳ್ತಕ್ಕಂಥದ್ದು, ಭೂತ ಪಿಶಾಚ ನಿಕಟನಹಿ ಅವೈ ಅಂತ ಹೇಳ್ತಕ್ಕಂಥದ್ದು. ಇಂತಹ ಒಂದು ಶ್ಲೋಕಗಳು ಹನುಮಂತನ ಒಂದು ಶಕ್ತಿಯನ್ನ ತೋರಿಸ್ತಕ್ಕಂಥದ್ದು. ಎಂಥದ್ದೇ ಸಂದರ್ಭದಲ್ಲೂ ಸಹ ಹನುಮಂತನ ಮಂತ್ರಗಳನ್ನ ಹೇಳ್ಕೊಳ್ತಾ ಹನುಮಾನ್ ಚಾಲೀಸವನ್ನ ಹೇಳ್ತಾ ಮನೆಯಿಂದ ಆಚೆ ಹೋದ್ರೆ ಅಥವಾ ಕಷ್ಟಗಳು ಬಂದಾಗ ಹನುಮಂತನನ್ನು ನೆನೆಸ್ಕೊಂಡ ತಕ್ಷಣ ಪ್ರತ್ಯಕ್ಷ ಆಗ್ತಕ್ಕಂಥದ್ದು ಹನುಮಂತ. ಹಾಗಾಗಿ ಹನುಮಾನ್ ಚಾಲೀಸವನ್ನ ಪ್ರತಿಯೊಬ್ರು ಕಲಿಬೇಕು, ಪ್ರತಿಯೊಬ್ರು ಹೇಳ್ಬೇಕು, ಅಷ್ಟು ನಿಷ್ಠೆಯಿಂದ ಹೇಳ್ಬೇಕು. ಹನುಮಂತ ನಿಷ್ಠೆಗೆ ಭಕ್ತಿಗೆ ಬಲಿತಕ್ಕಂಥದ್ದು, ಸ್ವತಃ ಆತನ ಒಂದು ಮನಸ್ಥಿತಿ ಆ ರೀತಿ ಇರ್ತಕ್ಕಂಥದ್ದು. ಹನುಮಂತನನ್ನು ಹೋಲಿಸ್ಕೊಳ್ಬೇಕಾದ್ರೆ ಬೇರೆ ಏನೂ ಮಾಡ್ಲಿಲ್ಲ ಅಂತಂದ್ರು ಈ ಒಂದು ಹನುಮಾನ್ ಚಾಲೀಸವನ್ನ, ಹನುಮಾನ್ ಮಂತ್ರಗಳನ್ನ ಭಕ್ತಿಯಿಂದ ಪಠನೆ ಮಾಡ್ಬೇಕು, ರಾಮನನ್ನ ಧ್ಯಾನಿಸ್ಬೇಕು. ಹಾಗೆ ಎಲ್ಲಾ ರೀತಿಯ ತೊಂದರೆಗಳನ್ನು, ಸಮಸ್ಯೆಗಳನ್ನು ಬಳಲಿರ್ತಕ್ಕಂಥವ್ರು ಈ ಹುಣ್ಣಿಮೆಯ ದಿನ ಹನುಮಂತನನ್ನ ನೆನೆಸ್ತಾ ಹನುಮನ ನಾಮ ಜಪವನ್ನ ಮಾಡ್ತಾ ಸ್ನಾನದೇವಿಗೆ ಸ್ವಲ್ಪ ಪಚ್ಚಕರ್ಪೂರ ಲವಂಗವನ್ನ ಹಾಕಿ ಸ್ನಾನವನ್ನ ಮಾಡ್ತಾ ಅವತ್ತಿನ ದಿನ ಕರಿ ಕಾಳು ಮೆಣಸನ್ನ ದೃಷ್ಟಿ ತೆಗೆದು ಆಚೆ ಬಿಸಾಕೋದ್ರಿಂದ ಎಂತಹ ಒಂದು ದುಷ್ಟಶಕ್ತಿಯ ಕಾಟ ಇದ್ರು ಅಥವಾ ಕಣ್ಣಿನ ದೃಷ್ಟಿ ಇದ್ರು ಅದು ದೂರ ಹೋಗ್ತಕ್ಕಂಥದ್ದು. ಇದೆರಡನ್ನ ಮಾಡಿ ನೋಡಿ, ಅದ್ಭುತವಾದ ಶಕ್ತಿ ಸಿಗ್ತಕ್ಕಂಥದ್ದು. ಹಾಗೆ ಆರೋಗ್ಯ ಸಮಸ್ಯೆಗಳು ನಿವಾರಣೆ ಆಗ್ತಕ್ಕಂಥದ್ದು. ಹನುಮಾನ್ ಚಾಲೀಸವನ್ನ ತಪ್ಪದೇ ಹೇಳಿ, ತುಂಬಾ ನಿಷ್ಠೆಯಿಂದ ಹೇಳಿ, ದಿನಕ್ಕೆ ಒಂದು ಬಾರಿ ಹೇಳಿ, ಮೂರು ಬಾರಿ, ಐದು ಬಾರಿ, ಏಳು ಬಾರಿ ಹೀಗೆ ಹೇಳುವಂತ ಸಂಖ್ಯೆ ಇರುತ್ತೆ. ಹಾಗೆ ಒಂದು ದಿನ, ಮೂರು ದಿನ, ಏಳು ದಿನ, ಒಂಬತ್ತು ದಿನ, ಇಪ್ಪತ್ತೊಂದು ದಿನ, ನಲವತ್ತೆಂಟು ದಿನ, ಒಂದು ಇಡೀ ವರ್ಷ ಹೇಳುವಂತ ಒಂದು ಸಂಕಲ್ಪವನ್ನ ಮಾಡಿಕೊಂಡು ಬಾಲ ಬ್ರಹ್ಮಚಾರಿಗಳಿಗೆ ಕಾಣಿಕೆಯನ್ನು ಕೊಟ್ಟು ಅವರಿಗೆ ತಾಂಬೂಲವನ್ನು ಕೊಟ್ಟು ಆಶೀರ್ವಾದವನ್ನು ಪಡ್ಕೊಳ್ಳೋದ್ರಿಂದ ಎಂತಹ ಕೆಟ್ಟ ತೊಂದರೆಗಳಿದ್ರು ಸಹ ಅದು ದೂರ ಹೋಗ್ತಕ್ಕಂಥದ್ದು. ಇನ್ನು ಹನುಮಂತನಿಗೆ ಕೆಂಪು ಹೂಗಳಂದ್ರೆ ತುಂಬಾ ಇಷ್ಟ ಇರ್ತಕ್ಕಂಥದ್ದು. ಹನುಮಂತನಿಗೆ ಕೆಂಪು ಹೂಗಳನ್ನ ಸಮರ್ಪಣೆ ಮಾಡೋದು ಅಂದ್ರೆ ಕೆಂಪು ಮಂದಾರ ಹೂಗಳು, ಹಾಗೆ ಗುಲಾಬಿ ಹೂಗಳನ್ನ, ಹಾಗೆ ಕೇಸರಿಯನ್ನ ಕೊಡ್ತಕ್ಕಂಥದ್ದು. ವೀಳ್ಯದೆಲೆಯ ಮೇಲೆ ಶ್ರೀರಾಮ ಅಂತ ಬರೀತಾ ಅದನ್ನ ಮಾಲೆಯನ್ನ ಮಾಡಿ ಹನುಮಂತನಿಗೆ ಕೊಡ್ತಕ್ಕಂಥದ್ದು, ಅರ್ಪಣೆ ಮಾಡ್ತಕ್ಕಂಥದ್ದು, ಬೆಣ್ಣೆ ಅಲಂಕಾರವನ್ನ ಮಾಡ್ತಕ್ಕಂಥದ್ದು, ಸಿಂಧೂರವನ್ನ ಕೊಡ್ತಕ್ಕಂಥದ್ದು, ಹಾಗೆ ಉದ್ದಿನ ಒಡೆ ಮಾಲೆಯನ್ನ ಹಾಕಿಸ್ತಕ್ಕಂಥದ್ದು, ಶತ್ರು ನಾಶ ಮಾಡುತ್ತೆ. ಇದೆಲ್ಲವೂ ಸಹ ಜಯವನ್ನ ಪಡಿಬಹುದು. ಇದೆಲ್ಲವೂ ಸಹ ಶನಿವಾರದಲ್ಲಿ ಅಂದ್ರೆ ಯಾವುದಕ್ಕೆ ಯಾರಿಗೆ ಯಾವ್ದು ಸಂಬಂಧಪಟ್ಟಿದೆ ಅದನ್ನ ಮಾಡ್ತಾ ಆರೋಗ್ಯ ಸಮಸ್ಯೆಗೂ ಸಹ ವೀಳ್ಯದೆಲೆ ಹಾರ ಮತ್ತು ಉದ್ದಿನ ಒಡೆಮಾಲೆಯನ್ನ ಹಾಕೋದು. ಹಾಗೆ ದೇವಸ್ಥಾನದಲ್ಲಿ ಒಂಬತ್ತು ಬಾರಿ ಹನುಮಾನ್ ಚಾಲೀಸವನ್ನ ಹೇಳ್ತಾ ಪ್ರದಕ್ಷಿಣೆ ಮಾಡ್ತಕ್ಕಂಥದ್ದು, ಓಂ ಹಂ ಹನುಮತೆ ನಮಃ ಅಂತ ಹೇಳ್ಕೊಳ್ತಕ್ಕಂಥದ್ದು, ಸದಾ ಆಂಜನೇಯ ನಮಃ ಅಂತ ಹೇಳ್ತಕ್ಕಂಥದ್ದು, ಶ್ರೀರಾಮ ಜಯರಾಮ ಜಯ ಜಯರಾಮ ಅಂತ ಹೇಳೋದು, ಹಾಗೆ ಆಂಜನೇಯ ಸ್ವಾಮಿ ಹನುಮಂತರಾಯ ಸರ್ವಜ್ಞ ಮೂರ್ತಿ ನಮೋ ನಮಃ ಅಂತ ಹೇಳ್ತಕ್ಕಂಥದ್ದು. ಯಾವುದು ಮನಸ್ಸಿಗೆ ನಾಟುತ್ತ ಅಂತಹ ಒಂದು ಮಂತ್ರವನ್ನ ಹೇಳ್ತಾ ಹೋಗಿ. ಹಾಗೆ ಇಂತಹ ಹನುಮಾನ್ ಚಾಲೀಸ ಪುಸ್ತಕವನ್ನು ಸಹ, ಇದು ಆಧ್ಯಾತ್ಮ ಪುಸ್ತಕಗಳು, ಇದನ್ನ ಈ ಹುಣ್ಣಿಮೆ ದಿನ ಹನುಮಾನ್ ಜಯಂತಿ ಅಥವಾ ಶ್ರೀರಾಮನವಮಿ ದಿವಸ ಈ ಪುಸ್ತಕಗಳನ್ನ ಭಕ್ತರಿಗೆ ಹಂಚತಕ್ಕಂಥದ್ದು, ಭಕ್ತರು ಇದರಲ್ಲಿ ಪಾಲ್ಗೊಂಡು ಈ ಒಂದು ಮಂತ್ರಗಳನ್ನ ಹನುಮಾನ್ ಚಾಲೀಸವನ್ನ ಹೇಳ್ತಕ್ಕಂಥದ್ದು ಮಾಡಿದ್ದೆ ಆದ್ರೆ ಸರ್ವಶ್ರೇಷ್ಠ ಫಲಗಳು ಸಿಗ್ತಕ್ಕಂಥದ್ದು, ಅನ್ಕೊಂಡಿದ್ದೆಲ್ಲವೂ ಸಹ ಸರಾಗವಾಗಿ ಆಗ್ತಕ್ಕಂಥದ್ದು. ಯಾಕಂದ್ರೆ ನಮ್ಮ ಶಾಸ್ತ್ರಗಳು, ಪುರಾಣಗಳ ಬಗ್ಗೆ, ಆಧ್ಯಾತ್ಮದ ಬಗ್ಗೆ ಒಲವನ್ನ ಮೂಡಿಸ್ತಕ್ಕಂಥದ್ದು, ಜೊತೆಗೆ ಪ್ರತಿಯೊಬ್ಬರಲ್ಲೂ ಇರ್ತಕ್ಕಂತಹ ಖಿನ್ನತೆಯನ್ನ, ತೊಂದರೆಗಳನ್ನ ದೂರ ಮಾಡ್ಕೊಳ್ಳೋಕೆ ಅಂತ ಹನುಮಂತ ಇದಾನೆ ಅಂತ ತೋರಿಸ್ತಕ್ಕಂಥದ್ದು. ಎಲ್ಲರಲ್ಲೂ ಸಹ ಹನುಮಂತನ ಬಗ್ಗೆ ಒಲವನ್ನು ಮೂಡಿಸ್ತಕ್ಕಂಥದ್ದು ಒಂದಾದ್ರೆ, ಅವ್ರಿಗಿರ್ತಕ್ಕಂಥ ಭಯ ಆತಂಕವನ್ನ ದೂರ ಮಾಡ್ತಕ್ಕಂಥ ಇಂತಹ ಒಂದು ಸ್ತೋತ್ರವನ್ನ ಹೇಳೋದಕ್ಕೆ ಅವಕಾಶ ಮಾಡ್ಕೊಳ್ಳುವಂತಹ ಒಂದು ಸಂದರ್ಭಗಳು ಬಂದಾಗ ಅದನ್ನ ಮಾಡಿದಾಗ ಹನುಮಂತನ ಆಶೀರ್ವಾದ ಸಿಗ್ತಕ್ಕಂಥದ್ದು. ಹೆಚ್ಚೆಚ್ಚಾಗಿ ಯಾರು ಧರ್ಮ ಪ್ರಸಾರವನ್ನ ಮಾಡ್ತಾರೋ, ಅಧ್ಯಾತ್ಮವಾದ ವಿಚಾರಗಳನ್ನ ಹೇಳ್ತಾ ಇರ್ತಾರೋ, ಮಂತ್ರಗಳನ್ನ ಹೇಳ್ಕೊಡ್ತಾ ಇರ್ತಾರೋ ಅಂತವರೆಲ್ಲರಿಗೂ ಸಹ ಭಗವಂತನ ಕೃಪೆ ಅಗಾಧವಾಗಿ ಆಗ್ತಕ್ಕಂಥದ್ದು. ಎಷ್ಟು ಜನಕ್ಕೆ ನಾವು ಇದನ್ನ ಹೇಳ್ತಾ ಇರ್ತೀವೋ ಅಷ್ಟು ಜನರ ಆಶೀರ್ವಾದ ಸಿಗ್ತಾ ಇರುತ್ತೆ. ಅಂತಹ ಭಾಗ್ಯ ಭಗವಂತನ ಕೃಪೆಯಿಂದ ಎಲ್ಲರಿಗೂ ಬರ್ತಕ್ಕಂಥದ್ದು. ಹಾಗಾಗಿ ಹನುಮಾನ್ ಚಾಲೀಸ ಪುಸ್ತಕಗಳನ್ನ ಎಲ್ಲರಿಗೂ ಕೊಡುವಂತಹ ಒಂದು ಮನಸ್ಸನ್ನು ಮಾಡಿ, ಶುದ್ಧವಾದ, ಸರಳವಾದ, ನಿಷ್ಕಾಮದಿಂದ ಏನೆಲ್ಲ ಮಾಡಿದ್ರು ಸಹ ಅದು ಅದ್ಭುತವಾದ ಒಂದು ಶಕ್ತಿಯನ್ನ ಕೊಡ್ತಕ್ಕಂಥದ್ದು. ಕಾಳು ಮೆಣಸನ್ನ ನೀವು ತಗೊಂಡು ದೃಷ್ಟಿಯನ್ನ ನಿವಾರಿಸಿ ಬೆಂಕಿಗೆ ಹಾಕ್ತಕ್ಕಂಥದ್ದು, ಅಥವಾ ಯಾರು ತುಳಿದೇ ಇರ್ತಕ್ಕಂಥ ಜಾಗದಲ್ಲಿ ಹಾಕೋದು, ಗಿಡದ ಬಳಿ ಹಾಕ್ಬಿಡ್ತಕ್ಕಂಥದ್ದು, ಟೆರೆಸ್ ಮೇಲೆ ನಿಂತ್ಕೊಂಡು ಪೂರ್ವ ದಿಕ್ಕಿಗೆ, ಪಶ್ಚಿಮ ದಿಕ್ಕಿಗೆ, ಉತ್ತರ ದಿಕ್ಕಿಗೆ, ದಕ್ಷಿಣ ದಿಕ್ಕಿಗೆ ಒಂದೊಂದು ಕಾಳು ಮೆಣಸ ಮೆಣಸನ್ನ ಓಂ ಹಂ ಹನುಮತೆ ನಮಃ ಅಂತ ಹೇಳಿ ಅದನ್ನ ಬೆ ಬಿಸಾಡುವಂಥದ್ದು. ಹಾಗೆ ಇನ್ನೊಂದನ್ನ ಮೇಲಕ್ಕೆ ಆಕಾಶಕ್ಕೆ ಎಸೆತಕ್ಕಂಥದ್ದನ್ನು ಮಾಡಿದಾಗ ಅದ್ಭುತವಾದ ರಿಸಲ್ಟ್ ಅನ್ನ ನೋಡ್ತೀರಾ. ದುಷ್ಟ ಕಣ್ಣುಗಳಿಂದ ದೂರ ಇರ್ತೀರಾ. ಕೆಲವೊಬ್ಬರಿಗೆ ಅಸೂಯೆಯಿಂದ ಏಳಿಗೆ ಆಗ್ತಾ ಇರೋದಿಲ್ಲ, ಅಂತಹದೆಲ್ಲವೂ ಸಹ ದೂರ ಆಗುತ್ತೆ. ಪರಮಾತ್ಮ ಎಲ್ಲ ಸುಖವನ್ನು ಕೊಡ್ತಕ್ಕಂಥದ್ದು ಅದ್ರಲ್ಲೇ ಕೊಟ್ಟಿರ್ತಾರಲ್ಲ, ಸಬ ಸುಖ ಲಹಾಯಿ ತುಮಾರಿ ಸರಣ ತುಮ ರಕ್ಷಕ ಹುಕೋ ಡರ್ನ ಅಂತ. ನೋಡಿ, ಹನುಮಂತನ ಒಂದು ಅನುಗ್ರಹ ಇದ್ರೆ ಇನ್ನು ಯಾರ ಒಂದು ಭಯವೂ ಇರೋದಿಲ್ಲ. ಎಲ್ಲ ಸುಖ, ಸಂಪತ್ತು, ಶ್ರೇಯಸ್ಸು, ಆರೋಗ್ಯ ಎಲ್ಲವನ್ನೂ ಸಿಗ್ತಕ್ಕಂಥದ್ದು. ಹಾಗಾಗಿ ಹನುಮಾನ್ ಚಾಲೀಸವನ್ನು ತಪ್ಪದೆ ಮಕ್ಕಳಿಗೆ ಕಲಿಸ್ಕೊಡಿ. ಮಕ್ಕಳಿಗೆ ಇರ್ತಕ್ಕಂಥ ಭಯವನ್ನ, ಅನಿಶ್ಚಿತತೆಯನ್ನ, ಅಸ್ಥಿರತೆಯನ್ನ ದೂರ ಮಾಡಿ. ತೊಂದರೆಗಳು, ಕಾಯಿಲೆಗಳು ಬರುತ್ತೆ ಅನ್ನೋದಾದ್ರೆ ಅದೆಲ್ಲವನ್ನ ಬಿಟ್ಟುಬಿಡಿ. ಹನುಮಂತನೇ ನಮಗೆ ಗುರು. ಹನುಮಂತನ ಗುಣಗಳು ಪ್ರತಿಯೊಂದು ಮಗುವಿಗೂ ಬಂದ್ಬಿಟ್ರೆ ಅದಕ್ಕಿಂತ ಇನ್ನೊಂದು ಬೇರೆ ಇರೋದಿಲ್ಲ. ಅದಕ್ಕೆ ಮಕ್ಕಳಿಗೆ ಹನುಮಾನ್ ಚಾಲೀಸವನ್ನ ಕಲ್ಸ್ ಕಲ್ಸ್ಕೊಡಿ. antarmana ದಲ್ಲೂ ಸಹ ಆನ್ಲೈನ್ ಕ್ಲಾಸ್ಗಳು ನಡೀತಾ ಇರುತ್ತೆ. ಮಕ್ಕಳಿಗೆ ಆದಷ್ಟು ಇಂತಹ ಸರಳವಾಗಿ ಇಂತಹ ಚಿಕ್ಕ ಚಿಕ್ಕ ಸ್ತೋತ್ರಗಳನ್ನ ಅಥವಾ ಇಂತಹ ಪವಾಡ ಹಾಗೆ ಶಕ್ತಿಶಾಲಿ ಮಂತ್ರಗಳನ್ನ ಹೇಳ್ಕೊಟ್ಟಾಗ ತಂದೆ ತಾಯಿ ಯಾವುದೇ ತ ಕಾರಣ ನೋವು ಪಟ್ಕೊಳ್ಳೋದಾಗ್ಲಿ, ಭಯ ಪಟ್ಕೊಳ್ಳೋದಾಗ್ಲಿ ಇರೋದಿಲ್ಲ. ನಿರ್ಭಯತೆಯಿಂದ ಮಕ್ಕಳು ಓದಕ್ ಹೋಗೋದು, ಅವ್ರು ಮಾಡ್ತಕ್ಕಂಥ ಕೆಲಸಗಳಲ್ಲಿ, ಉದ್ಯೋಗಗಳಲ್ಲಿ ಪ್ರಗತಿ ಕಾಣ್ತಕ್ಕಂಥದ್ದು, ಸಕ್ಸಸ್ ಆಗ್ತಕ್ಕಂಥದ್ದು, ಮಕ್ಕಳು ಓದಿನಲ್ಲೂ ಸಹ ಚೆನ್ನಾಗಿ ಅಭಿವೃದ್ಧಿ ಆಗ್ತಕ್ಕಂಥದ್ದು. ಹೀಗೆ ಹನುಮಂತನಿಂದ ಒಂದ ಎರಡ ಸಾವಿರ ಸಾವಿರ ಲಾಭಗಳು. ಹಾಗಾಗಿ ಹುಣ್ಣಿಮೆಯಲ್ಲಿ ಹನುಮಂತನ ಕೃಪೆಗೆ ಎಲ್ಲರೂ ಒಳಗಾಗಿ ಈ ಒಂದು ಹನುಮಾನ್ ಚಾಲೀಸವನ್ನು ಪ್ರತಿಯೊಬ್ಬರು ಪಠನೆ ಮಾಡಿ. antarmana ದಲ್ಲಿ ಈ ಒಂದು ಪುಸ್ತಕ ಸಿಗುತ್ತೆ. ಸ್ಕ್ರೀನ್ ಮೇಲೆ ಬರ್ತಕ್ಕಂತಹ ಒಂದು ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಇದು ಅರ್ಥ ಸಮೇತ ಇರ್ತಕ್ಕಂಥದ್ದು, ಹನುಮಾನ್ ಚಾಲೀಸ ಮತ್ತು ಅರ್ಥ ಇರ್ತಕ್ಕಂಥದ್ದು, ಅದು ಸರ್ವಶ್ರೇಷ್ಠ ವಿಚಾರಗಳನ್ನು ಅದರಲ್ಲಿ ಇರ್ತಕ್ಕಂಥದ್ದು. ಪ್ರತಿಯೊಬ್ಬರು ಇದರ ಒಂದು ಸದುಪಯೋಗವನ್ನು ಮಾಡ್ಕೊಳ್ಳಿ. ಸದಾ ಒಳ್ಳೇದನ್ನೇ ಕೇಳ್ತಾರೆ, ಒಳ್ಳೇದನ್ನೇ ಮಾತಾಡ್ತಾರೆ, ಒಳ್ಳೇದನ್ನೇ ಮಾಡಿ.